ൂരിന പ്രാഥമിക ആ ദക്ഷിണാവണത്തിൽ ജില്ലാ ഡിത ജില്ല പഞ്ചായത്ത് മണ്ഡ്യ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ ವತಿಯಿಂದ ಆರೋಗ್ಯದ ಬಗ್ಗೆ ಇರಲಿ ಗಮನ ಟಿವಿ ಮುಕ್ತ ಭಾರತ ಅಭಿಯಾನ ಎಂಬ ಕ್ಷಯ ರೋಗ ಕಾರ್ಯಕ್ರಮ ಜರುಗಿದೆ ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಬಂಡಾರ್ ಅವರು ಉದ್ಘಾಟಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮೋಹನ್ ರವರು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ಉಚಿತವಾಗಿ ಫುಡ್ ಕಿಟ್ ವಿತರಿಸಲಾಯಿತು ಕಾರ್ಯಕ್ರಮದಲ್ಲಿ ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಎಂ ಎಂಎನ್ ಆಶಾಲತಾ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಜವರೇಗೌಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಾನಸ ಕಾಂಗ್ರೆಸ್ ಮುಖಂಡರಾದ ತ್ಯಾಗರಾಜ್ ಡಾಕ್ಟರ್ ಸೋಮಶೇಖರ್ ಡಾಕ್ಟರ್ ಶರತ್ ಚಂದ್ರ ಆರೋಗ್ಯ ಸಿಬ್ಬಂದಿಗಳು ಆಚರಿಸಿದರು ವಾರಕ್ಕಿಂತ ಹೆಚ್ಚು ಕೆಮ್ಮು ಇದ್ದಲ್ಲಿ ತೂಕ ಕಮ್ಮಿ ಆಗೋದು ಮತ್ತು ರಾತ್ರಿ ಬೇರುವಂಥದ್ದು ಕಫದಲ್ಲಿ ರಕ್ತ ಬೀಳುವಂಥದ್ದು ಈ ಥರದ್ದು ಏನಾದರೂ ರೋಗ ಲಕ್ಷಣಗಳಿದ್ದರೆ ಅವ್ರಿಗೆ ಕಫ ಕೊಡೋಕ್ಕೆ ಒಂದು ಡಬ್ಬಿಯನ್ನು ಕೊಟ್ಟು ನೆಕ್ಸ್ಟ್ ಡೇ ನಮ್ಮಲ್ಲೇ ಹೋಗಿ ಸಂಗ್ರಹಣೆ ಮಾಡಿ ಮತ್ತು ಟೆಸ್ಟೆಲ್ಲ ಉಚಿತವಾಗಿ ಮಾಡುವಂಥದ್ದು ಅವ್ರಿಗೇನು ಸಿಂಪ್ಟಮ್ಸ್ ಇಲ್ಲ ಬರೀ ಕೆಮ್ಮಿದೆ ಕಫ ಇಲ್ಲ ಅಂತಂದ್ರೂ ಅವ್ರಿಗೆ ಸಂಪೂರ್ಣವಾಗಿ ನಮ್ಮ ಡಿ ಎಚ್ ಓ ಸರ್ ಅವರು ತಾಲೂಕು ಆಸ್ಪತ್ರೆ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಉಚಿತವಾಗಿ ಅವರಿಗೆಲ್ಲ ಎಕ್ಸ್ರೇ ಮಾಡೋಕ್ಕೆ ಒಂದು ಆದೇಶನು ಾರೆ ಈ ಕಾರ್ಯಕ್ರಮದಲ್ಲಿ ಇದೊಂದು ಮುಖ್ಯ ಉದ್ದೇಶ ವೇಗವಾಗಿ ನಾವು ಇದನ್ನ ರೋಗನ ಪತ್ತೆ ಹಚ್ಚೋದು ಹಾಗೂ ರೋಗಿಗಳ ಮರಣ ಆಚರಣೆ ನೋಡ್ಕೊಳ್ಳುವಂಥದ್ದು ಮತ್ತೆ ಹೊಸ ಪ್ರಕರಣಗಳು ಬರುವಂತೆ ನೋಡುವ ಅವರಿಗೆ ನ್ಯೂಟ್ರಿಷನ್ ಆಸ್ಪೆಕ್ಟ್ ಅಲ್ಲಿ ಎಲ್ಲ ಫುಡ್ ಕಿಟ್ ಕೊಡುವಂತ ಕಾರ್ಯಕ್ರಮ ಇವೆಲ್ಲ ನಾವು ಹಮ್ಮಿಕೊಂಡಿದೀವಿ ಇದು ನಮ್ಮ ಜಿಲ್ಲಾದ್ಯಂತ ಎಷ್ಟು ವಸತಿ ಶಾಲೆ ಇದೆ ಓಲ್ಡ್ ಏಜ್ ಹೋಮ್ಸ್ ಇದೆ ಆರ್ಫನೇಜಸ್ ಇರುವಂತದ್ದು ಕಾಲೇಜು ಸ್ಕೂಲು ಮತ್ತೆ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಕಡೆ ನಾವು ಸ್ಕ್ರೀನಿಂಗ್ ಮಾಡುವಂತ ಆಕ್ಟಿವಿಟಿ ಇವತ್ತಿಂದ ಹಮ್ಮಿಕೊಂಡಿದ್ದೀವಿ ಇದಕ್ಕೆ ನಮ್ಮ ಮಾನ್ಯ ಶಾಸಕರು ಚಾಲನೆ ನೀಡಿದ್ದಾರೆ ಎಲ್ಲರಿಗೂ ನಾನು ಎಲ್ಲ ಪರವಾಗಿ ನಾನು ಅವರಿಗೆ ಮತ್ತೆ ಎಲ್ಲರಿಗೂ ಧನ್ಯವಾದ ಪತ್ತೆ ಮತ್ತು ಚಿಕಿತ್ಸಾ ಅಭಿನಯ ಅಭಿಯಾನದ ಕಾರ್ಯಕ್ರಮದ ವೇದಿಕೆ ಮೇಲೆ ಮಂತ್ರಿ ಹೋದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಡಿ ಎಚ್ ಕ್ಷಯ ರೋಗ ಅನ್ನೋದು ಬಹಳ ಮಾರಕ ಕಾಯಿಲೆ ಆದರೆ ಈಗ ಇದಕ್ಕೆ ಟೆಕ್ನಾಲಜಿಗಳೆಲ್ಲ ಬಂದು ಮೊದಲೆಲ್ಲ ಕ್ಷಯರೋಗ ಬಂದಿದ್ದಾರೆ ಅಂತ ಹೇಳಿದ್ರೆ ಊರಲ್ಲಿ ಅವ್ರನ್ನ ಭಾಳ ಕೆಡ್ದಾಗ ನೋಡ್ಕೊಳ್ಳೋದು ಏನಾದ್ರೂ ಕಾಯಿಲೆ ಬಂದಿದೆ ಅಂತ ಇವತ್ತು ಅದಕ್ಕೆ ಎಲ್ಲ ಬಂದು ಸಂಪೂರ್ಣ ವಾಸಿ ಮಾಡುವಂಥ ಟೆಕ್ನಾಲಜಿಗಳೆಲ್ಲ ಇವತ್ತು ಬಂದಿದೆ ಇವತ್ತಿಂದ ನೂರು ದಿನಗಳ ಕಾಲ ಮಂಡ್ಯ ತಾಲೂಕಿನಲ್ಲಿ ಯಾರಿಗೆ ಕ್ಷಯ ರೋಗ ಇದೆ ಅದನ್ನು ಪತ್ತೆ ಹಚ್ಚಿ ನಾವು ಅದಕ್ಕೆ ಚಿಕಿತ್ಸೆ ಕೊಡೋದನ್ನು ನಮ್ಮ ಜಿಲ್ಲಾ ವೈದ್ಯಕೀಯ ಸಿಬ್ಬಂದಿಗಳು ಮಾಡ್ತಾರೆ ನೀವು ಅದರ ಸದುಪಯೋಗವನ್ನು ಪ್ರತಿ ಗ್ರಾಮದಲ್ಲೂ ಪಡ್ಕೊಳ್ಬೇಕು ಎರಡು ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ನಮ್ಮ ಜಿಲ್ಲೆಯನ್ನು ಕ್ಷಯ ರೋಗ ಸೂಕ್ತ ಜಿಲ್ಲೆಯನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಗುರಿಯಾಗಿದೆ ಸರ್ಕಾರ ಹಲವಾರು ಸವಲತ್ತುಗಳನ್ನು ಇದೆ ಅದನ್ನು ನೀವು ಕೂಡ ಉಪಯೋಗಿಸ್ಕೊಂಡು ಕ್ಷಯ ರೋಗವನ್ನು ಓಡಿಸಬೇಕು ನಿಮ್ಮ ಜೊತೆ ಸರ್ಕಾರ ಕೂಡ ಇರ್ತದೆ ಈ ಆಸ್ಪತ್ರೆಗೂ ಕೂಡ ಹಲವಾರು ಫಂಡನ್ನು ಹಾಕಿದ್ದೀವಿ ಇದನ್ನು ಕೂಡ ಉಲ್ಲತೀಕರಣ ಮಾಡಬೇಕು ಅಂತ ಇವತ್ತು ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ ಸರ್ಕಾರ ಕೂಡ ಇಪ್ಪತ್ತು ಕೋಟಿಯನ್ನು ಬಿಡುಗಡೆ ಮಾಡಿದೆ ಕ್ಯಾನ್ಸರ್ ವಿಭಾಗವನ್ನು ಕೂಡ ಕರಿತಾ ಇದ್ದೀವಿ ನೂರು ಬೆಡ್ಡಿನ ಮಕ್ಕಳ ಆಸ್ಪತ್ರೆ ಹೆರಿಗೆ ಆಸ್ಪತ್ರೆಯನ್ನು ನಾವು ಇನ್ನ ಕೆಲವೇ ದಿನಗಳಲ್ಲಿ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ ಮಂಡ್ಯದಲ್ಲೂ ಕೂಡ ಹಲವಾರು ಬದಲಾವಣೆಗಳನ್ನು ನಮ್ಮ ಸರ್ಕಾರ ಬಂದ ಮೇಲೆ ನಾವು ತಂದಿದ್ದೀವಿ ಇದರ ಸದುಪಯೋಗವನ್ನು ನೀವೆಲ್ಲ ಪಡಿಸ್ಕೊಂಡು ಯಾರು ಕೂಡ ಭಯ ಪಡದೆ ಕ್ಷಯ ರೋಗವನ್ನು ಇದೆ ಅಂತ

ಆ ರೀತಿಯ ಕಪ್ಸದ ಹಳೆ ಮುಂದೂರು ಮಾದರಿ ಕಾರ್ಯಕ್ರಮದಲ್ಲಿ ಅದೇ ಜಾಗದಲ್ಲಿ ಅಲ್ಲೇ ಅವರಿಗೆ ಐಡೆಂಟಿಫೈ ಮಾಡಿ ಚಿಕಿತ್ಸೆ ಕೊಡುವಂತ ಕಾರ್ಯಕ್ರಮ ಇದರಲ್ಲಿ ಫಸ್ಟ್ ಕಫ ಪರೀಕ್ಷೆ ಮಾಡ್ತೀವಿ ಕಫ ಪರೀಕ್ಷೆ ಮಾಡಿ ಆದ್ಮೇಲೆ ಅವರೇನು ಕಫದಲ್ಲಿ ಏನೋ ತೊಂದರೆ ಇಲ್ಲ ಅಂತ ಕಂಡು ಅವ್ರಿಗೆ ಎಕ್ಸ್ ರೇನ ಮಾಡ್ತೀವಿ ಅಂದರೆ ಸಿಂಪ್ಟಮ್ಸ್ ಇತ್ತು ಅವರಿಗೆ ಎಕ್ಸ್ ರೇನು ನಾವು ಉಚಿತವಾಗಿ ಎಲ್ಲ ಸಮುದಾಯ ಅಲ್ಲೇ ಕರ್ಕೊಂಡೋಗಿ ಅಥವಾ ಇದರಲ್ಲಿ ಮೊಬೈಲ್ ಮೊಬೈಲ್ ಇರುತ್ತೆ ಎಕ್ಸ್ ರೇ ಅದನ್ನೇ ನಾವು ಮಾಡಿಸ್ತಾ ಇದ್ದೀವಿ ಇದ್ದೀವಿ ಹಾಗಾಗಿ ಇದನ್ನ ಎಲ್ಲ ಸದುಕೊಂಡು ಈ ಇದರಲ್ಲಿ ಮುಖ್ಯ ಉದ್ದೇಶ ಯಾರ್ಯಾರು ಮತ್ತ ನಾವು ಟಾರ್ಗೆಟ್ ಮಾಡ್ತೀವಿ ಮೊದಲು ಟಿ ಬಿ ಇರೋದು ಅಟ್ಯಾಕ್ ಆಗಿದೆ ಮತ್ತೆ ಟಿ ಬಿ ಜಾಸ್ತಿ ಇರೋದು ಇದು ಇಂಥವ್ರು ನಾವು ಟಾರ್ಗೆಟ್ ಇಟ್ಟು ಅವ್ರನ್ನ ನಾವು ಐಡೆಂಟಿಫೈ ಮಾಡಕ್ಕೆ ಪ್ರಯತ್ನ ಮಾಡ್ತಿದ್ವಿ ಈಗ ಮನೆ ಶಾಸ್ತ್ರ ಕೊಡ್ತಾರೆ ಹಾಗಾಗಿ ಇದನ್ನೆಲ್ಲ ಸುದರೂಪಿಸ್ತು ಅಂತ ಹೇಳ್ತಾ ಅದರ ಮುಂದಕ್ಕೆ ನೆಕ್ಸ್ಟ್ ತೆಟ್ಟೆರ ಕೈ ಚೆನ್ನಾಗಿ ಆಗ್ಬೇಕು ಅಂತ ಹಿಂದೆ ಬನ್ನಿ ಕರೆಕ್ಟಾಗಿ ಮಾತ್ರ ನೋಡಬೇಕು ಮುಂದೆ ಬನ್ನಿ ಹೇ ತೆಂಗಕಪ್ಪ ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗು ನಮ್ಮ ಹೊಸ ವಿಡಿಯೋಸ್ ಅಕ್ರುಕ್ಕೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಒತ್ತಮ್ಮ ಎಲ್ಲಾ ವಿಡಿಯೋಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗು ಕಮೆಂಟ್ ಮಾಡಿ